Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಒಂದು ಹೊಸ ವ್ಲಾಗ್ ಒಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತಿನ ವಿಡಿಯೋ ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನಾನು ಬೆಳ ಬೆಳಗ್ಗೆನೇ ಬಂದ್ಬಿಟ್ಟು ವೆಜ್ ರೈಸ್ ಥರ ಮಕ್ಕಳಿಗೆ ಮಾಡಿ ಕೊಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆನೇ ಕೆಲಸ ಇನ್ನು ಇದೇ ಥರನೇ ಇರುತ್ತಲ್ವ. ನಿಮಗೆ ಈಗಾಗಲೇ ರೆಸಿಪಿನ ಎಲ್ಲನೂ ಶೇರ್ ಮಾಡಿದ್ದೀನಿ, ಅದಕ್ಕೋಸ್ಕರನೇ ಹಾಗೇ ನಿಮಗೆ ತೋರಿಸ್ತಾ ಇದ್ದೀನಿ. ಏನಿಲ್ಲ, ಮೊದಲಿಗೆ ಬಂದ್ಬಿಟ್ಟು ಆಯಿಲ್ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಚಕ್ಕೆ ಲವಂಗ ಹಾಕ್ಕೊಂಡು ಮತ್ತು ಬಿರಿಯಾನಿ ಎಲೆ ಇದ್ರೂ ಹಾಕ್ಕೊಂಡ್ರೂ ಚೆನ್ನಾಗೇ ಇರುತ್ತೆ. ಹಾಗೆ ಹಸಿಮೆಣಸಿನ್ಕಾಯಿ ಮತ್ತು ಅದನ್ನು ಸ್ವಲ್ಪ ಗೋಳ್ಸಿದ್ದಾಗೋದ್ಮೇಲೆ ನಾವು ಹಚ್ಚಿ ಇಟ್ಕೊಂಡಿದ್ದಂಥ ತರಕಾರಿನ ಸೇರಿಸ್ಕೋಬೇಕಾಗತ್ತೆ. ತರಕಾರಿ ಅಂದರೆ ನಾವು ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಬೀನ್ಸು, ಕ್ಯಾಬೇಜು ಈ ಥರ ಎಲ್ಲನೂ ಹಾಕ್ಕೋಬೋದು. ಅದನ್ನು ನಾವು ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಮೊದಲು ಬಂದ್ಬಿಟ್ಟು ಈರುಳ್ಳಿನ ಹಾಕಿ ಅದು ಸ್ವಲ್ಪ ಬ್ರೌನ್ ಕಲರ್ ಬಂದಮೇಲೆ ಟೊಮೊಟೊ ಹಾಕಿದ್ದೀನಿ. ಟೊಮೊಟೊನು ಅದು ಸ್ವಲ್ಪ ಮೆತ್ತಗಾದ್ಮೇಲೆ ನಾನು ಕ್ಯಾಪ್ಸಿಕಮ್ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ಮೆತ್ತಗಾಗಿದ್ದಾದಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಇವಾಗ ಲಾಸ್ಟಲ್ಲಿ ಬಂದ್ಬಿಟ್ಟು ಕ್ಯಾಬೇಜು, ಕ್ಯಾರೆಟು ಅದು ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಹಸಿ ಹಸಿಯಾಗಿ ಬಾಯಿಗೆ ಸಿಕ್ಕಿದರೆ ಚೆನ್ನಾಗಿರತ್ತಲ್ವ, ಅದಕ್ಕೋಸ್ಕರ ಈ ಥರ ಎಲ್ಲನೂ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಬಂದ್ಬಿಟ್ಟು ಗರಂ ಮಸಾಲಾನು ಸೇರಿಸ್ಕೊತಾ ಇದ್ದೀನಿ. ಈ ಥರ ಗರಂ ಮಸಾಲನೂ ಹಾಕಿದ್ದಾದಮೇಲೆ ಒಂದು ಸ್ವಲ್ಪ ಹೊತ್ತು ಕೈ ಆಡಿಸ್ಕೋಬೇಕು. ಈ ಥರ ಬೇಗ ಬೇಗನೆ ನಾನು ಮಾಡ್ತಾಯಿದ್ದೀನಿ ಮಕ್ಕಳಿಗೆ. ಒಂದು ಕಡೆ ರೈಸೂ ಆಗಿದೆ ನೋಡಿ. ಇವಾಗ ನಾವು ಅದನ್ನೆಲ್ಲ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದು ರೈಸ್ ಮಾಡಿ ಇಟ್ಕೊಂಡಿದ್ದಂಥದ್ದನ್ನು ಹಾಕಿ ನಾವು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲನೂ ರೈಸ್ಗೆ ಎಲ್ಲನೂ ಈ ಗೊಜ್ಜನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಬಂದ್ಬಿಟ್ಟು ವೆಜ್ ರೈಸನ್ನ ಮಾಡಿದ್ದೀನಿ. ಮೊಟ್ಟೆ, ಇದಕ್ಕೆ ಮೊಟ್ಟೆ ಹಾಕಿದ್ರೆ ನಮಗೆ ಇದನ್ನು ಮೊಟ್ಟೆ ಆಗಿ ಸ್ವಲ್ಪ ಹೊತ್ತು ಈ ಥರ ಫ್ರೈ ಮಾಡಿಕೊಂಡು ಕಲಿಸ್ಕೊಂಡ್ರೆ ನಮಗೆ ಎಗ್ ರೈಸ್ ಕೂಡ ಆಗುತ್ತೆ. ಈ ಥರನೇ ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ, ಹಾಗೆ ಬೇಗನೂ ಆಗುತ್ತೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹಾಗೆ ಟೇಸ್ಟಿ ಸಾಲ್ಟು ಹಾಕಿದ್ದೀನಿ, ಮತ್ತು ಸ್ವಲ್ಪ ಕರಿಬೇವು ಹಾಕಿ ಇವಾಗ ಚೆನ್ನಾಗಿ ನಾನು ಈ ಥರ ಕಲಿಸ್ಕೊತಾ ಇದ್ದೀನಿ. ನಾವು ಟೇಸ್ಟಿ ಸಾಲ್ಟ್ ಹಾಕಿದ್ರೇ ಸ್ವಲ್ಪ ಚೆನ್ನಾಗಿರೋದು, ಟೇಸ್ಟ್ ಅನ್ನೋದು ಬರೋದು. ಅದನ್ನು ನೋಡ್ಕೊಳ್ಳಿ. ಸ್ವಲ್ಪ ಅದು ಮಿಸ್ ಆದ್ರೂ ನಮಗೆ ಆ ಟೇಸ್ಟ್ ಅನ್ನೋದು ಬರೋದಿಲ್ಲ, ಅದಕ್ಕೋಸ್ಕರನೇ ಹೇಳ್ತಾಯಿದ್ದೀನಿ. ಇವಾಗ ನಿಮಗೆ ಹಸಿಮೆಣ್ಸಿನ್ಕಾಯಿ ಆಗಲ್ಲ ಅಂದರೆ ನೀವು ಬೇಕಿದ್ದರೆ ಪುಡಿನೂ ಸೇರಿಸ್ಕೋಬೋದು ಆ ಥರ. ನೋಡಿ, ಇವಾಗ ಎಲ್ಲನೂ ಆಯಿತು. ಇನ್ನು ಮಕ್ಕಳಿಗೆ ಬಾಕ್ಸ್ಗೆ ಅನ್ನೋದು ಹಾಕಿ ಕೊಡಬೇಕು. ಎಲ್ಲನೂ ಚೆನ್ನಾಗಿ ಸ್ವಲ್ಪ ಹೊತ್ತು ಉರಿ ಮೇಲೆ ಸ್ವಲ್ಪ ಹೊತ್ತು ಕಲಿಸ್ಕೊಂಡೆ, ಮತ್ತು ಉರಿ ಆಫ್ ಮಾಡಿ ಮತ್ತು ಇನ್ನು ಸ್ವಲ್ಪ ಹೊತ್ತು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನು ಮಕ್ಕಳು ಎಲ್ಲ ರೆಡಿಯಾಗಿ ಆಗಿದ್ದಾರೆ. ಒಬ್ಬ ಎಲ್ಲ ರೆಡಿಯಾಗಿ ಇನ್ನೇನು ಬರ್ತಾನೆ, ಇನ್ನೊಬ್ಬನೂ ಅಷ್ಟೇ ರೆಡಿ ಆಗ್ತಾ ಇರ್ತಾನೆ. ಇವರು ಒಬ್ರಿಗಿಂತ ಒಬ್ಬರು ಹಿಂದೆ ಮುಂದೆ ಆ ಥರ ರೆಡಿ ಆಗ್ತಾ ಇರ್ತಾರೆ. ಇನ್ನು ಸೆವೆನ್ಗೆಲ್ಲ ಸೆವೆನ್ ಸೆವೆನ್ ತರ್ಟಿ ಒಳಗಡೆನೇ ವ್ಯಾನ್ ಇರುತ್ತೆ. ಅದಕ್ಕೋಸ್ಕರ ನಾನು ಸೆವೆನ್ಗೆಲ್ಲನೂ ಬಾಕ್ಸ್ ಎಲ್ಲ ರೆಡಿ ಮಾಡಿಬಿಡಬೇಕು. ಮತ್ತು ಅವರು ಈ ಥರ ರೆಡಿಯಾಗಿ ಹೋಗ್ತಾರೆ. ನೋಡಿ, ಎಲ್ಲನೂ ಕಲಸಿದ್ದಾಗಿದ್ದಾದಮೇಲೆ ಇನ್ನು ಆ ಕಡೆ ಎಲ್ಲನೂ ಅದು ಇದು ಎತ್ಕೊಳ್ಳೋಕ್ಕೆಲ್ಲ ಅಲ್ಲೇ ಇಟ್ಟಿರ್ತೀನಲ್ವ, ಅದಕ್ಕೋಸ್ಕರ ಅದನ್ನು ಎತ್ತಿ ಎಲ್ಲನೂ ಅದ್ರ ಜಾಗದಲ್ಲಿ ಅದನ್ನು ಇಡ್ತಾಯಿದ್ದೀನಿ. ಇದೇ ಥರನೇ ಬೇಗ ಬೇಗ ಮಾಡ್ಕೋಬೇಕು ಅಂದರೆ ಎಲ್ಲನೂ ಅಲ್ಲೇ ಇದ್ದೋಗ್ತವೆ. ನಾವು ಇದನ್ನು ಎತ್ತಿಟ್ಕೊಂಡು ಅದನ್ನು ಮಾಡಿಕೊಂಡು ಅದು ಇದು ಅನ್ನೋ ಅಷ್ಟರೊಳಗೆ ನಮಗೆ ಟೈಮ್ ಅನ್ನೋದು ಸಾಕಾಗೋದಿಲ್ಲ. ಅದಕ್ಕೋಸ್ಕರ ನಾನು ಇದೇ ಥರನೇ ಬೇಗ ಬೇಗ ಮಾಡಿ ಇಟ್ಬಿಟ್ರೆ ಮತ್ತೆ ಬೇಕಾದರೆ ಕ್ಲೀನ್ ಮಾಡ್ಕೋಬೋದು. ಆ ಥರ ನನ್ನದು ಎಲ್ಲ. ಅದಕ್ಕೋಸ್ಕರನೇ ನಾನು ಏನಾದರೂ ಮಾಡೋವಾಗ ಎಲ್ಲನೂ ಸ್ಟವ್ ಮುಂದೆ ಬಂದಿರ್ತವೆ, ಏನೂ ಮಾಡೋಕ್ಕೆ ಆಗೋದಿಲ್ಲ. ನೋಡಿ, ಈ ಥರ ಇದೆ ಪಲಾವ್ ಅನ್ನೋದು, sorry vegetable veg rice, sorry sorry veg rice ಈ ಥರ ಇದೆ. ನೋಡಿದ್ರಲ್ಲ, ಟೇಸ್ಟಿ ಟೇಸ್ಟಿಯಾದಂಥ ವೆಜ್ ರೈಸು ರೆಡಿ ಆಯಿತು. ಆ ಕಡೆ ಇನ್ನೊಂದು ಒಂದು ಕಡೆ ಹಾಲನ್ನು ಕಾಯ್ಸೋಕ್ಕೆ ಅಂತಲೂ ಇಟ್ಟು ಮತ್ತು ಬಾಕ್ಸ್ಗೇನೆ ಹಾಕಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಬಾಕ್ಸ್ಗೂ ಹಾಕ್ತಾಯಿದ್ದೀನಿ. ಇನ್ನು ಒಂದು ಗ್ಲಾಸು ಇಲ್ಲ ಅವ್ರಿಗೆಲ್ಲ ಆಗಿದ್ದಾದಮೇಲೆ ಒಂದೊಂದು ಸಲ ಅದು ಮಾಡ್ಕೊತ ಮಾಡ್ಕೊತಾನೆ ಬಿಸಿನೀರು ಕಾಫಿ ಕುಡಿದ್ಬಿಡ್ತೀನಿ. ಇನ್ನೊಂದು ಸಲ ಟೈಮು ಅಂದರೆ ನಾನು ಮಾಡೋ ಐಟಮಲ್ಲಿ ಟೈಮ್ ಸಾಲಲ್ಲ ಅಂದರೆ ಅಂತ ಹೇಳಿದರೆ ಬೇಗ ಬೇಗನೆ ಮಾಡಿಬಿಡ್ತೀನಿ. ಅದೆಲ್ಲ ಕುಡಿಯೋಕ್ಕೆ ಬಿಸಿನೀರು ಕುಡಿಯೋದು, ಕಾಫಿ ಕುಡಿಯೋದು ಆ ಥರ ಏನೂ ಮಾಡೋದಿಲ್ಲ. ಆ ಥರ ಎಲ್ಲ ಆಯಿತು ನೋಡಿ. ಒಬ್ಬನಿಗೆ ಹಾಕಿ ಕೊಟ್ಟೆ, ಒಬ್ಬ ಹೋದ. ಇನ್ನು ಸಲ್ ಸರಿ ಬಾಕ್ಸ್ಗೇನೋ ಹಾಕಿಕೊಟ್ಟೆ ಅಲ್ವಾ, ಸರಿ ಇಲ್ಲಿ ಏನಾದರೂ ತಿನ್ನಲಿ ಅಂತ ಹೇಳಿಬಿಟ್ಟು ದೋಸೆ ಹಿಟ್ಟು ಇತ್ತು, ಸರಿ ಅದನ್ನು ತೊಗೊಂಬಂದು ಒಂದು ದೋಸೆ ಹಾಕಿ ಕೊಡೋಣ ಅಂತ ಹೇಳಿಬಿಟ್ಟು ಇವಾಗ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಅದೇ ಥರನೇ ಟೈಮ್ ಆಗೋಗುತ್ತೆ ಮತ್ತು ಟೈಮ್ ಸಾಲಲ್ಲ, ಬೇಗ ಹೋಗಬೇಕು ಅನ್ನೋ ಇದರಲ್ಲಿ ಬೆಳಗ್ಗೆ ಮಕ್ಕಳು ತಿನ್ನೋದೇ ಇಲ್ಲ, ಹಾಗೆ ಹೊರ್ಟೋಗ್ತಾರೆ. ಎಷ್ಟೇ ಹೇಳಿದ್ರು ಇನ್ನು ಅವರು ಅವರು ರೆ ಎದ್ದು ರೆಡಿ ಆಗೋಷ್ಟ್ರೊಳಗಡೆ ಅವರು ಟೈಮು ಕರೆಕ್ಟಾಗಿ ಆಗಿಬಿಟ್ಟಿರತ್ತೆ, ಆ ಥರ ಆಗೋಗ್ತೈತೆ. ಎಷ್ಟೇ ಬೇಗ ರೆಡಿಯಾಗಿ ಬಂದು ತಿನ್ನಿರು ಅಂತ ಹೇಳಿದ್ರೂ ಕೇಳೋದಿಲ್ಲ. ಒಂದೊಂದು ಸಲ ಟೈಮ್ ಸಿಕ್ಕಾಗ ತಿಂತಾರೆ, ಟೈಮ್ ಇಲ್ಲ ಅಂದಾಗ ಹಾಗೆ ಹೊರ್ಟೋಗ್ತಾರೆ.
ಅದಕ್ಕೋಸ್ಕರ ನನ್ನ ಮಗನಿಗೆ ಒಂದು ದೋಸೆ ಮಾಡಿಕೊಟ್ಟು, ಅದು ಜಾಮ್ ಸ್ವಲ್ಪ ಇದೆ, ಅದನ್ನು ಹಾಕಿ ಕೊಡೋಣ ಅಂತ ಹೇಳ್ಬಿಟ್ಟು, ಅಂದರೆ ಜಾಮಲ್ಲ ಗುಲ್ಕನ್ ಅಂತ ಹೇಳ್ತೀವಲ್ಲ ಅದು, ತುಪ್ಪ ಅಥವಾ ಗುಲ್ಕನ್ನು ಆ ಥರ ಹಾಕಿದ್ರೆ ಚೆನ್ನಾಗಿರುತ್ತೆ. ನನಗಂತೂ ತುಪ್ಪ ಮತ್ತು ಸಕ್ಕರೆ ಹಾಕ್ಕೊಂಡು ತಿಂದರೆ ಚೆನ್ನಾಗಿರತ್ತೆ ದೋಸೆಗೆ, ಚಪಾತಿಗೆ. ಅದು ಒಂದು ಎರಡು ಅಷ್ಟೇ, ಜಾಸ್ತಿನೂ ತಿನ್ನೋದಿಲ್ಲ ನಾನು. ನಾನು ಮಿನಿಮಮ್ ಒಂದು ತಿಂತೀನಿ ಆ ಥರ. ಸರಿ ಅಂತೇಳ್ಬಿಟ್ಟು ಅದಕ್ಕೆ ಬೇಗ ಬೇಗನೆ ಮಾಡ್ತಾಯಿದ್ದೀನಿ. ಇನ್ನೊಬ್ಬನಿಗೆ ಬಾಕ್ಸ್ಗೇನೋ ಹಾಕಿ ಅಲ್ಲಿ ಇಲ್ಲೇ ತಿನ್ನೋಕ್ಕೂ ಪ್ಲೇಟ್ಗೆ ಹಾಕಿ ಇಟ್ಟಿದ್ದೀನಿ. ಇನ್ನು ದೊಡ್ಡವನಿಗೆ, ಇವನಿಗೆ ಚಿಕ್ಕವನಿಗೆ ಈ ಥರ ಮಾಡಿ ಕೊಡ್ತಾಯಿದ್ದೀನಿ. ಅದು ಇನ್ನು ಕೆಳಗಡೆಗೆ ಹೊಟ್ಟೋದ, ಶೂ ಎಲ್ಲ ಹಾಕ್ಕೊತೀನಿ ಅಂತ ಹೇಳಿಬಿಟ್ಟು, ಅದಕ್ಕೆ ಇಲ್ಲೇ ಇರು ಈ ಥರ ಕೊಡ್ತೀನಿ ಅಂತ ಹೇಳಿಬಿಟ್ಟು ಈ ಥರ ಬೇಗ ಬೇಗನೆ ಮಾಡ್ತಾಯಿದ್ದೀನಿ. ಏನೋ ಅವ್ರಿಗೂ ತಿಂದರೆ ಎಲ್ಲ ಸರಿ ಹೋಗುತ್ತಲ್ವ. ಅಲ್ಲಿ ಇಲ್ಲಿ ಬೆಳಗ್ಗೆ ಮೊದಲಾದರೂ ಆದರೆ ವ್ಯಾನಲ್ಲೇ ಆ ಥರ ತಿಂತಾಯಿದ್ರು. ಇವಾಗ ವ್ಯಾನಲ್ಲೇ ತಿನ್ನೋಕ್ಕೆ ಟೈಮ್ ಸಿಗೋಲ್ಲ, ಅಂದರೆ ಟೈಮಲ್ಲ, ಎಲ್ಲರೂ ಇರ್ತಾರಲ್ವ, ಎಲ್ಲ ಮಕ್ಕಳನ್ನು ಬಿಟ್ಟು ನಾವು ತಿನ್ನೋಕ್ಕಾಗೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಎಲ್ಲರೂ ನೋಡ್ತಾ ಇರ್ತಾನೆ, ಹೆಂಗೆ ಹೆಂಗೆ ತಿನ್ನೋಕ್ಕಾಗತ್ತೆ ಮಮ್ಮಿ ಅಂತ. ಮೊದಲು ಇನ್ನೊಂದು ವ್ಯಾನಲ್ಲಾದರೆ, ಸ್ಕೂಲ್ ವ್ಯಾನಲ್ಲಾದರೆ ಎಲ್ಲ ಚಿಕ್ಕ ಮಕ್ಕಳಲ್ವ, ಅವರೂ ತೊಗೊಂಬಂದು ಅವರೂ ಊಟ ತಿಂತಾಯಿದ್ರಂತೆ. ಇವರು ಸ್ವಲ್ಪ ದೊಡ್ಡ ಮಕ್ಕಳಾಗೋದ್ರಿಂದ ಹಾಗೆ ಬರ್ತಾರೆ, ಅವರ ಮಧ್ಯೆ ಇನ್ನು ತಿನ್ನೋಕ್ಕೂ ಆಗೋದಿಲ್ಲ, ಅದಕ್ಕೋಸ್ಕರ ಈ ಥರ ಹೇಳ್ತಾರೆ. ನೋಡಿ ಇವಾಗ ಬಂದುಬಿಟ್ಟು ಗುಲ್ಕನ್ ಇತ್ತಲ್ವ, ಅದರಲ್ಲಿನೇ ಹಾಕಿ ಕೊಟ್ಟಿದ್ದೀನಿ. ಸರಿ, ಇನ್ನು ಅವರೆಲ್ಲ ತಿಂದು ಎಲ್ಲ ಇದು ಮಾಡಿ ಎಲ್ಲ ಹೋದರು. ಮತ್ತು ಇನ್ನು ಸಾಂಬಾರೂ ಸ್ವಲ್ಪ ಇತ್ತು, ಅದರ ಜೊತೆಗೆ ನಾನು ಬಂದುಬಿಟ್ಟು ಈ ಥರ ಟೊಮೊಟೊ ಚಟ್ನಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಏನೂ ಇಲ್ಲ, ಇದು ಬಂದುಬಿಟ್ಟು ಆಂಧ್ರ ಸ್ಟೈಲಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ರೀಲ್ಸಲ್ಲಿ ನೋಡಿದೆ ಫೇಸ್ಬುಕ್ಕಲ್ಲಿ, ಅದಕ್ಕೆ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಈ ಥರ ಟ್ರೈ ಮಾಡ್ತಾಯಿದ್ದೀನಿ. ನಾನು ಮಾಡ್ತಾಯಿದ್ದಿದ್ದು ಬೇರೆ ಥರ ಮಾಡ್ತಾಯಿದ್ದೆ ಅಲ್ವಾ, ಇದು ಬಂದ್ಬಿಟ್ಟು ಆಂಧ್ರ ಸ್ಟೈಲಲ್ಲಿ. ನೋಡಿ ಈ ಥರ ಟೊಮೊಟೊ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹೊತ್ತು ಚೆನ್ನಾಗಿ ನಾವು ಕುದಿಸ್ಕೋಬೇಕು. ಅದು ಕುದಿದ್ದಿದ್ದು ಚೆನ್ನಾಗಿ ಒಂದು ಸ್ವಲ್ಪ ಅರ್ಧ ಕುದಿ ಬರುತ್ತಲ್ವ, ಆವಾಗ ನಾವು ಇದು ಬಂದು ಹುಣಸೆ ಹಣ್ಣು ಹಾಕಿ ಕುದಿಸ್ಕೋಬೇಕು. ಅದು ಕುದಿದ್ದಾದಮೇಲೆ ಈ ಥರ ನೀರು ಎಲ್ಲ ಇಂಗಿದ್ದಾದಮೇಲೆ ನೋಡಿ ಇನ್ನೇನು ಮಿಕ್ಸಿಗೆ ಹಾಕಬೇಕು. ಹಾಗೆ ರುಬ್ಬಿದ್ರೂ ಚೆನ್ನಾಗಿರತ್ತೆ. ಇದಕ್ಕೆ ಬಂದ್ಬಿಟ್ಟು ಜೀರಿಗೆ ಮತ್ತು ಬೆಳ್ಳುಳ್ಳಿನ ಸೇರಿಸಿ ಇವಾಗ ಇದನ್ನು ನಾವು ಮಿಕ್ಸಿ ಮಾಡ್ಕೋಬೇಕು. ಬನ್ನಿ ಇವಾಗ ಮಿಕ್ಸಿ ಮಾಡ್ಕೊಂಡಾಗಿದೆ. ಮಿಕ್ಸಿ ಮಾಡ್ಕೊಂಡಿದ್ದಾಗಿದ್ದಾದಮೇಲೆ ಈ ಥರ ಒಗ್ಗರಣೆನ ಕೊಟ್ಕೋಬೇಕು. ಮತ್ತು ಇನ್ನು ಹೇಳ್ತೀನಿ ಏನೆಲ್ಲ ಹಾಕಿದ್ದೀನಿ ಏನು ಅಂತ ಹೇಳ್ಬಿಟ್ಟು. ನೋಡಿ ಈ ಥರ ಒಗ್ಗರಣೆಗೆ ರೆಡಿ ಮಾಡಿದ್ದೀನಿ. ಎಣ್ಣೆ, ಸಾಸಿವೆ ಮತ್ತು ಒಂದು ಈರುಳ್ಳಿ ಮತ್ತು ಕರಿಬೇವು, ಒಂದು ಒಣಮೆಣ್ಸಿನ್ಕಾಯಿ ಆ ಥರ ಹಾಕಿ ಒಗ್ಗರಣೆನ ಕೊಡ್ತಾಯಿದ್ದೀನಿ. ಅಷ್ಟರಲ್ಲಿ ನೋಡಿ ನಾನಿಲ್ಲಿ ಮೆಂತ್ಯ ಮತ್ತು ಸಾಸಿವೆನ ಚೆನ್ನಾಗಿ ಹುರಿದು ಪುಡಿ ಮಾಡಿಟ್ಕೊಂಡಿದ್ದಂಥ ಒಂದು ಸ್ಪೂನು ಹಾಕಿದ್ದೀನಿ. ನಾನು ಅದು ರುಬ್ಬಿ ಇಟ್ಕೊಂಡಿದ್ದೆ ಅಲ್ವ, ಅದಕ್ಕೇ ಈ ಥರ ಒಂದು ಸ್ಪೂನು ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದುಬಿಟ್ಟು ಒಗ್ಗರಣೆ ಇನ್ನೂ ನೋಡಿ ಈ ಥರ ಬ್ರೌನ್ ಕಲರ್ ಆಗಿದೆ. ಬ್ರೌನ್ ಕಲರ್ ಆಗಿದ್ದಾದಮೇಲೆ ಇವಾಗ ನಾವು ರುಬ್ಬಿ ಇಟ್ಕೊಂಡಿದ್ದಂಥ ಚಟ್ನಿ ಅಂದರೆ ಟೊಮೊಟೊ, ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಮತ್ತು ಜೀರಿಗೆ ಇಷ್ಟನ್ನು ರುಬ್ಬಿ ಇಟ್ಕೊಂಡಿದ್ವಲ್ಲ ಅದನ್ನು ಸೇರಿಸಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೋಬೇಕಾಗತ್ತೆ. ಈ ಥರ ಮಾಡಿದರೆ ನಮಗೆ ಆಂಧ್ರ ಸ್ಟೈಲಲ್ಲಿ ನಮಗೆ ಚಟ್ನಿ ಅನ್ನೋದು ರೆಡಿ ಆಗತ್ತೆ. ಸರಿ, ಅದೂ ಆಗಿದ್ದಾದಮೇಲೆ ನಮ್ಮವರು ಫೋನ್ ಮಾಡಿದರು, ಇಲ್ಲಿ ಶೆಡ್ ಹತ್ರ ಸಿಮೆಂಟ್ ಮೂಟೆಗಳು ಬಂದಿದ್ದಾವೆ, ಎಣ್ಸ್ಕೊಳ್ಳೋಕೆ ಹೋಗಬೇಕು ಅಂತ ಹೇಳಿಬಿಟ್ಟು. ಸರಿ ಅಂತ ಹೇಳಿಬಿಟ್ಟು ಬಂದಿದ್ದೀನಿ. ಬಂದು ಮತ್ತು ನೆಕ್ಸ್ಟು ಏನು ವಿಡಿಯೋ ಏನು ಮಾಡ್ದಂಗಿಲ್ಲ. ಈ ನಡುವೆ ಬಟ್ಟೆ ಸ್ಟಿಚಿಂಗು ಅದು ಇದು ಸ್ವಲ್ಪ ಕೆಲಸ ಜಾಸ್ತಿ ಇದೆ, ಮದುವೆ ಹತ್ರ ಬರ್ತಾ ಇದೆ, ಹಾಗೆ ಹಬ್ಬನೂ ಹತ್ರ ಬರ್ತಾ ಇದೆಯಲ್ಲ, ಅದಕ್ಕೋಸ್ಕರ ಸರಿಯಾಗಿ ವಿಡಿಯೋನೂ ಮಾಡೋಕ್ಕಾಗ್ತಾಯಿಲ್ಲ, ಅಪ್ಲೋಡು ಮಾಡೋಕ್ಕಾಗ್ತಾಯಿಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿ ನನ್ನ ವಿಡಿಯೋಸ್ನ. Thank you for watching.